ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya deviprasad nellyadi, ಹಾಗೆ ನನ್ನ ಮಗ ಪ್ರದ್ವಿನ್ ಪ್ರಸಾದ್ ನೆಲ್ಯಾಡಿ. ಸೊ ನಾವು ಸ್ಕೂಲಿಗೆ ಹೋಗಬೇಕು ಅಂಗನವಾಡಿಗೆ ಅಂತ ಹೇಳಿ ಹೊರಟಿದ್ದೇವೆ. ಬನ್ನಿ ಹಾಗಿದ್ರೆ ಹೋಗೋ ದಾರಿ ಮಧ್ಯೆ ಒಂದು ಸಣ್ಣ ಸಣ್ಣ ವೀಡಿಯೋಸ್ನ ಮಾಡ್ತಾ ಹೋಗ್ತೇನೆ.
ಇವಾಗ ಪ್ರದ್ವಿದ ಅಪ್ಪ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇದು ಮೊನ್ನೆಯ ವ್ಲಾಗ್ ನಾನು ಇವತ್ತು ಹಾಕ್ತಾ ಇರುವಂಥದ್ದು. ಹಾಯ್ ಹಾಯ್ ಮಕ್ಕಳೇ, ಹಾಯ್ ಮಾಡಿ.
ಅಂಗನವಾಡಿಗೆ ಮುಟ್ಟಿದ್ವಿ. ಟೀಚರ್ ತುಂಬ ಚೆನ್ನಾಗಿ ಮಕ್ಕಳಿಗೆಲ್ಲ ವ್ಯಾಯಾಮ ಹೇಳಿಕೊಡ್ತಾ ಇದ್ದಾರೆ. ಹಾಗೆ ತುಂಬ ಚೆನ್ನಾಗಿ ಮಕ್ಕಳ ಜೊತೆ ಬೆರೀತಾ ಇದ್ದಾರೆ. ಬೇರೆ ಬೇರೆ ರೀತಿಯ ವ್ಯಾಯಾಮವನ್ನು ಹೇಳಿಕೊಡ್ತಾ ಇದ್ದಾರೆ ಟೀಚರ್ ಮಕ್ಕಳ ಜೊತೆ ಕೂತ್ಕೊಂಡೆ. ಹಾಗೆ ಅಂಗನವಾಡಿಗೆ ಬಿಟ್ಟು ಬಂದು ಮನೆಗೆ ಬಂದು ಚಹಾ ಕುಡಿದು ಹಾಗೆ ದೋಸೆ ತಿಂದೆ. ದೋಸೆ ಎಲ್ಲ ತಿಂದಾದಮೇಲೆ ಸ್ವಲ್ಪ ಡ್ರೆಸ್ಸೆಲ್ಲ ವಾಶ್ ಮಾಡುವ ಅಂತ ಹೇಳಿ ಮೇಲೆ ಡ್ರೆಸ್ಸೆಲ್ಲ ಹಾಕಲಿಕ್ಕೆ ಹೋದೆ ನಾನು. ಹಾಗೆ ಮತ್ತೆ ಮನೆಗೆ ವಾಪಸ್ ಬಂದು ನಾನು ಒಂದು ಸ್ವಲ್ಪ ವೀಡಿಯೋ ಎಲ್ಲ ಮಾಡುವ ಅಂತ ಹೇಳಿ ವೀಡಿಯೋ ಎಲ್ಲ ಮಾಡ್ತಿದ್ದೆ. ಮಧ್ಯಾಹ್ನ ಅಷ್ಟೊತ್ತಿಗೆ ಮಗುನ ಶಾಲೆಯಿಂದ ಕರ್ಕೊಂಡು ಬಂದು ಸಂಜೆ ಅಷ್ಟೊತ್ತಿಗೆ ನಾವು ಅಮ್ಮನ ಮನೆಗೆ ಹೋದ್ವಿ. ನೋಡಿ ಅಮ್ಮನ ಮನೆಯ ಪರಿಸರ ಹೇಗಿದೆ ಅಂತ ಹೇಳಿ. ಸುತ್ತ ತೋಟ, ಮಧ್ಯದಲ್ಲಿ ಮನೆ ಆ ಥರ ಇದೆ. ಇದನ್ನ ನಮ್ಮನ ಮನೆಯಲ್ಲಿ ಮಳೆಯ ಜೊತೆ ಪರಿಸರವನ್ನು ನೋಡ್ತಾ ಇದ್ದೇನೆ, ಹಾಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೇನೆ. ಹಸ್ಬೆಂಡ್ ಮತ್ತು ಮಗು ಕಾಣ್ತಾ ಇದ್ದಾರೆ. ಹಸ್ಬೆಂಡ್ ಚಹಾ ಕುಡಿತಾ ಇದ್ದಾರೆ. ಹಾಗೆ ಪರಿಸರ ಅವರು ಕೂಡ ನೋಡ್ತಾ ಇದ್ದಾರೆ. ತುಂಬ ಮಳೆ ಅಲ್ವಾ, ಬಿಸಿ ಬಿಸಿಯಾಗಿ ಚಹಾ ಕುಡಿತಾ ಇದ್ದಾರೆ.
ಮತ್ತೆ ನಾನು ಇದ್ದೇನೆ.
ಹೌದು, ನೀವು ಕೂಡ ಇದ್ದೀರಿ, ಕಾಣ್ತಾ ಇದ್ದೀರಿ ಅಲ್ಲಿ.
ಇದ್ದೇನೆ.
ಹಸ್ಬೆಂಡ್ ಮತ್ತು ಮಗು.
ಅಮ್ಮನ ಮನೆಯ ವಾತಾವರಣ ಹೇಗಿದೆ ನೋಡಿ, ಎಲ್ಲ ಹಸಿರು ಹಸಿರಾಗಿದೆ, ತುಂಬ ನೀಟಾಗಿ ಕಾಣ್ತಾ ಇದೆ. ಇದು ಅಮ್ಮನ ಮನೆ ಅಂದಾಗ ಅದೇ ರೋಡಲ್ಲಿ ಬಾಲ್ಯದಲ್ಲಿ ಬರೋ ಏನೋ ಒಂಥರ ನೆನಪುಗಳು. ಒಂದು ಈ ಸಂಜೆ ಟೈಮಲ್ಲಿ ಶಾಲೆಯಿಂದ ಬರುವ ನೆನಪಾಗಿರ್ಬೋದು, ಪ್ರತಿಯೊಂದು ಕೂಡ.
ಈ ಒಂದು ಗಿಡಕ್ಕೆ ಬ್ರಹ್ಮ ಕಮಲ ಅಂತ ಹೇಳಿ ಕರೀತಾರೆ. ಇದರಲ್ಲಿ ಹೂ ರಾತ್ರಿ ಹೊತ್ತು ಮಾತ್ರ ಅರಳೋದು. ಅದು ಕೂಡ ಏನು ಅಂತ ಹೇಳಿದರೆ, ಮೊಗ್ಗಾಗಿರುವಾಗ ಯಾರಾದರೂ ಮುಟ್ಟಿದರೆ ಖಂಡಿತ ಆ ಹೂ ಅರಳೋದಿಲ್ಲ. ಇದು ಎಲ್ಲ ಸಮಯದಲ್ಲಿ ಕೂಡ ಆಗೋದಿಲ್ಲ ನೋಡಿ. ಇದು ಬ್ರಹ್ಮ ಕಮಲ ಅನ್ನುವಂಥ ಹೂವಿನ ಒಂದು ಗಿಡ ಅದು.
ಹಾಯ್.
ಅಣ್ಣ ಒಂದ್ಸರಿ ಪೇಟೆಗೆ ಹೋಗ್ತಾನೆ ಅಂತೇಳಿ ಹೋದ.
ಕುಲಬಿ ಕುಲಬಿ
ಹೊಳೆ ಇದೆ ನೋಡಿ ಅಮ್ಮನ ಮನೆ ಪಕ್ಕದಲ್ಲಿ, ನಮ್ಮದು ಮನೆ ಪಕ್ಕನೇ ಇರುವಂಥದ್ದು ಇದು. ತುಂಬ ಜಾಸ್ತಿ ಇಲ್ಲ ದೂರ.
ನೀನು ಸುಂಡು ಮನೆಗೆ ಹೋಗೇನೆ. ಮನೆಗೆ ಮನೆಗೆ ಚದವರಂಗೆ ವಿಂದೇನೆ ಬಂದೇನೆ ದಮ್ಮನೆಂಗೆ ಬಂದೇನೆ ದಮ್ಮನೆ. ಅಲ್ಲಿಂದ ಬಂದು, ಅಲ್ಲಿಂದ ಬಂದು ನೀರು ವಾಪಸ್ ಇಲ್ಲಿಂದ ಹೋಗಿದೆ. ಕೊತ್ತಿಮೆ ಮನತ್ತಿಮೆ.
ಹಾಯ್.
ಅವರ ಮೇಲೆ ಕೊಲ್ಲಿತೆ ಕೆಕ್ಕೆ ಕೆಕ್ಕೆ ಮತ್ತೆ.
ಹಾಯ್.
ಬಾಯ್.
ನಮಸ್ತೆ ಹೇಗೆ ಮಾಡೋದು ಎಲ್ಲರಿಗೂ?
ನಮಸ್ಕಾರ.
ಇದು ನನ್ನ ಅಮ್ಮ ಕಾಣ್ತಾ ಇದ್ದಾರಲ್ಲ ಅಲ್ಲಿ, ಸೊ ಅವರು. ಹಾಗೆ ಇದು ನನ್ನ ಅಣ್ಣನ ಮಗಳು. ಇದು ನನ್ನ ಮಗ ಪ್ರದ್ವಿನ. ಇನ್ನೊಬ್ಳಿದ್ದಾಳಲ್ಲ, ಅದು ನನ್ನ ಅಣ್ಣನ ಮಗಳು.
ಇದು.
ಅಲ್ಲಿ ಕಾಣ್ತಾ ಇರೋದು ನನ್ನ ಅಪ್ಪ, ಹಾಗೆ ನನ್ನ ಹಸ್ಬೆಂಡ್ ಕಾಣ್ತಾ ಇದ್ದಾರೆ, ಹಾಗೆ ಅಮ್ಮ ಕಾಣ್ತಿದ್ದಾರೆ, ಹಾಗೆ ಅಲ್ಲಿ ಅಣ್ಣ ಕಾಣ್ತಾ ಇದ್ದಾನೆ. ಮನೆಯಲ್ಲಿ ಒಂದು ಹೋಮ ಇತ್ತು, ಹಾಗಾಗಿ ಮನೆಗೆ ಹೋಗಿದ್ವಿ ನಾವು.
ಅಣ್ಣನ ಮಗಳು ಮತ್ತು ನನ್ನ ಮಗ ನೋಡಿ ಆಟ ಆಡ್ತಾ ಇದ್ದಾರೆ ಮಂಚದ ಮೇಲೆ.
ಬಾ ಬಾ.
ಹಾಗೆ ನನ್ನ ಅಣ್ಣ ಮತ್ತು ಅಮ್ಮ ಕಾಣ್ತಾ ಇದ್ದಾರೆ. ಹಾಗೆ ನನ್ನ ಮಗ ಕೂಡ ಮಲಗಿದ್ದಾನೆ. ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.